ನಮಸ್ಕಾರ ವೀಕ್ಷಕರೇ, ಮಡಿಲು ಅಡುಗೆ ಮನೆ ಚಾನಲಿಗೆ ಸ್ವಾಗತ. ಇವತ್ತು ಅರಿಶಿಣದಲ್ಲಿ ಕಡುಬು ಹೇಗೆ ಮಾಡೋದಂತ ನೋಡೋಣ. ನಾವೊಂದು ಸ್ವಲ್ಪ ಅರಿಶಿಣದ ಗಿಡವನ್ನು ಬೆಳೆಸಿದ್ದೀವಿ, ಅದು ಚೆನ್ನಾಗಿ ಬಂದಿದೆ. ಅದರಲ್ಲಿ ಒಂದು ಸ್ವಲ್ಪ ಎಲೆನ ಕಿತ್ಕೊಳ್ಳೋಣ ಈಗ. ನೋಡಿ, ಅದ್ರ ಪಕ್ಕದಲ್ಲಿ ಒಂದು ಸುವರ್ಣಗೆಡ್ಡೆ ಗಿಡನೂ ಬೆಳೆಸಿದ್ದೀವಿ ನೋಡಿ. ಇದು ಸುವರ್ಣಗೆಡ್ಡೆ ಗಿಡ, ಇದು ಕೂಡ ಚೆನ್ನಾಗಿ ಬಂದಿದೆ. ಈಗ ಒಂದು ಸ್ವಲ್ಪ ಎಲೆನ ಕಟ್ ಮಾಡ್ಕೊಳ್ತಾ ಇದ್ದೆ ನೋಡಿ. ನಾವೇ ಬೆಳೆಸ್ಕೊಂಡು ಕಟ್ ಮಾಡ್ಕೊಳ್ಳುವಾಗ ಮನಸ್ಸಿಗೆ ಖುಷಿ ಅನಿಸುತ್ತೆ ಅದನ್ನು ಉಪಯೋಗಿಸ್ಕೊಳ್ಳುವಾಗ. ನಾನೊಂದು ಸ್ವಲ್ಪ ಎಲೆಯನ್ನು ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ತೆ. ಈಗ ನಿಮ್ಗೊಂದೊಮ್ಮೆ ಅರಿಶಿಣದಲ್ಲಿ ಸಿಗಲಿಲ್ಲ ಅಂದರೆ ಬಾಳೆಲೆಯಲ್ಲಿ ಕೂಡ ಮಾಡ್ಕೊಳ್ಬೋದು, ಆವಾಗಲೂ ಚೆನ್ನಾಗಿ ಬರುತ್ತೆ. ಇದನ್ನೀಗ ಸೈಡಲ್ಲಿ ಇಟ್ಕೊಳ್ಳೋಣ ಎಲೆಯನ್ನು. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ನಾ ಮಾಡುವ ಎಲ್ಲ ರೆಸಿಪಿಯನ್ನು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇದು ನಮ್ಮ ತುಳುನಾಡ ಟ್ರೆಡಿಷ್ನಲ್ ಫುಡ್, ಇದು ಟೇಸ್ಟು ಸಖತ್ತಾಗಿರುತ್ತೆ. ನಾನು ಇವತ್ತಿದನ್ನ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೆ ನೋಡಿ. ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ. ಇಲ್ಲಿ ನಾನು ನಾಲ್ಕು ಗ್ಲಾಸ್ ಆಗುವಷ್ಟು ದೋಸೆ ಅಕ್ಕಿಯನ್ನು ತೊಗೊಂಡಿದ್ದೆ. ಇದನ್ನೀಗ ಚೆನ್ನಾಗಿ ಹುರ್ಕೊಳ್ಳೋಣ. ಅಕ್ಕಿ ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೊಳ್ಬೇಕು. ಅರಿಶಿಣದಲ್ಲಿ ಮಾಡೋದ್ರಿಂದ ಅದು ಸ್ಮೆಲ್ಲು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಹಾಗೆ ಸಖತ್ತಾಗಿ ಬರುತ್ತೆ. ಈಗ ಅಕ್ಕಿ ಕೂಡ ಹುರಿದಾಗಿದೆ. ಇದನ್ನು ಒನ್ ಅವರ್ ನೆನೆಸ್ಕೊಳ್ಬೇಕು. ಅದು ನೆನೆಯೋ ತನಕ ನಾನಿಲ್ಲಿ ಒಂದು ತೆಂಗಿನಕಾಯನ್ನು ತುರಿದು ಅದಕ್ಕೆ ಬೆಲ್ಲ ಹಾಕಿಬಿಟ್ಟು ಕಲಸಿ ಸೈಡಲ್ಲಿ ಇಟ್ಕೊಳ್ತೆ. ಈಗ ಅಕ್ಕಿನೂ ಕೂಡ ನೆನೆದಿದೆ, ಇದನ್ನು ರುಬ್ಕೊಳ್ಳೋಣ. ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೆ ನೋಡಿ. ರುಬ್ಕೊಳ್ಳುವಾಗ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ತೆಳು ಮಾಡ್ಕೊಳ್ಬಾರ್ದು ಇದನ್ನ, ಹಿಟ್ಟನ್ನು. ತೆಳು ಮಾಡಿದಾಗ ಚೆನ್ನಾಗಿ ಬರೋದಿಲ್ಲ ಕಡುಬು, ಸ್ವಲ್ಪ ದಪ್ಪವಾಗಿಯೇ ರುಬ್ಕೊಳ್ಬೇಕು ನೋಡಿ. ಈ ಥರ ರುಬ್ಕೊಳ್ಬೇಕು, ಸ್ಪೂನಿಂದ ತಕ್ಷಣಕ್ಕೆ ಬೀಳಬಾರ್ದದು. ಹಿಟ್ಟನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳೋಣ. ನಾನಿಲ್ಲಿ ಕ ಇಡ್ಲಿ ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ನೀರನ್ನು ಚೆನ್ನಾಗಿ ಕಾಸ್ಕೊಳ್ಬೇಕು ಫಸ್ಟಿಗೆ. ಈಗ ಕಡುಬು ಹೇಗೆ ಮಾಡೋದಂತ ನೋಡೋಣ. ನೋಡಿ, ಅರಿಶಿಣದ ಎಲೆಯನ್ನು ನಾನು ಚೆನ್ನಾಗಿ ವಾಶ್ ಮಾಡಿ ಒರೆಸಿ ಇಟ್ಕೊಂಡಿದ್ದೆ. ನೋಡಿ, ಹಿಟ್ಟು ಇಷ್ಟು ದಪ್ಪವಾಗಿರಬೇಕು, ತೆಳು ಆಗಬಾರ್ದು. ಈಗ ಎಲೆಯಲ್ಲಿ ಹಾ ಎಲೆ ಮೇಲೆ ಹಾಕ್ಕೊಳ್ಳೋಣ ಇದನ್ನ.
ಚೆನ್ನಾಗಿ ತೆಳುವಾಗಿ ಇದನ್ನು ಮಾಡ್ಕೊಳ್ಬೇಕು ಈ ಥರ. ಈಗ ತೆಂಗಿನ ತುರಿಯನ್ನು ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೆ ನೋಡಿ. ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಇದನ್ನು ಈ ಥರ ಮಡ್ಚ್ಕೊಳ್ಬೇಕು. ಹಾಗೆ ಇನ್ನೊಂದು ಮಾಡಿ ಮಡ್ತಾ ಇದ್ದೆ ನೋಡಿ. ಈಗ ಎಲ್ಲವನ್ನು ಮಾಡಿ ಆಗಿದೆ ನಾನು ನೋಡಿ, ಈ ಥರ ಮಾಡಿಟ್ಕೊಂಡಿದ್ದೆ. ಇದು ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಉಳಿದಂಥ ಅರಿಶಿಣದ ಎಲೆಯನ್ನು ಕೂಡ ಹಾಸ್ಕೊಂಡಿದ್ದೆ. ಅರಿಶಿಣದ ಎಲೆ ಸಿಗಲಿಲ್ಲ ಅಂದರೆ ಬಾಳೆ ಎಲೆಯಲ್ಲಿ ಕೂಡ ಈ ಥರ ಮಾಡ್ಕೊಳ್ಬೋದು. ಈಗ ಮಾಡಿಟ್ಟಂಥ ಕಡುಬನ್ನು ಹಾಕಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ಇಪ್ಪತ್ತು ನಿಮಿಷ ಆದಮೇಲೆ ನೋಡಿ ಚೆನ್ನಾಗಿ ಬೆಂದಿದೆ. ಅರಿಶಿಣದ ಎಲೆ ಕಡುಬು ರೆಡಿಯಾಗಿದೆ ವೀಕ್ಷಕರೇ. ಇದನ್ನು ತುಪ್ಪದ ಜೊತೆ ನಾವು ತಿಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೇನೂ ತಿನ್ಬೋದು, ತುಪ್ಪದ ಜೊತೆ ತಿಂದರೆ ಟೇಸ್ಟು ಇನ್ನಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ವೀಕ್ಷಕರೇ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.